Hi, hello, welcome to my YouTube channel, welcome to my vlogs. ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಡೈಲಿ ವ್ಲಾಗ್ ರುಟೀನನ್ನು ಶೇರ್ ಮಾಡ್ಕೊತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಈ ಸ್ಯಾರಿನ ಪಿಕೋ ಫಾಲ್ಗೆ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಸೊ ಈ ಸಲ ಎಲ್ಲ ಹಬ್ಬಕ್ಕೆ ಸೀರೆಗಳೇ ಹಾಕೊಳ್ಳೋಣ ಅಂದ್ಕೊಂಡ್ಬಿಟ್ಟು ಇದನ್ನು ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ಸೀರೆ ಬಗ್ಗೆ ಹೇಳ್ಬೇಕಂದ್ರೆ, ಈ ಸೀರೆನೂ ಕೂಡ ನಾನು ಏನಂದರೆ ಇನ್ಸ್ಟಾಗ್ರಾಮ್ ಪೇಜಿಂದನೇ ತರಿಸಿರೋದು. ಅದಕ್ಕೆ ಹೇಳೋದು, ಎಲ್ಲ ಪೇಜ್ಗಳು ಕೂಡ ಅದೇ ರೀತಿ ಇರ್ತವೆ ಅಂತಲ್ಲ. ಕೆಲವೊಂದು ಒಳ್ಳೆ ಪೇಜಸ್ಗಳು ಇರ್ತವೆ, ಒಳ್ಳೊಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ, ನಮ್ಮ ಎಕ್ಸ್ಪೆಕ್ಟೇಷನ್ಗೆ ರೀಚ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಒಬ್ಬರನ್ನ ಮಾಡಿ ಜಡ್ಜ್ ಮಾಡೋದು ಅಷ್ಟೊಂದು ಸರಿ ಇರಲ್ಲ ಅಂತ ನನ್ನ ಒಂದು ಅನಿಸಿಕೆ. ಬನ್ನಿ, ಇದನ್ನು ಇವಾಗ ಪಿಕೋ ಫಾಲ್. ಹಾಗೆ ಇದು ಬ್ಲೌಸ್ ಬಂದರೆ ರನ್ನಿಂಗ್ ಬಂದಿದೆ. ಇದಕ್ಕೆ ನೀವು ಕಾಂಟ್ರಾಸ್ಟಾಗಿ ವೈಟ್ ಕಲರ್ದು ಕೂಡ ಹಾಕೋಬೋದು, ಅಥವಾ ನೀವು ಇದನ್ನೇ ಕೂಡ ಹಾಕೋಬೋದು. ನಾನು ನೋಡೋಣ ಹೇಗೆ ಅನಿಸುತ್ತೆ ಅಂತ ಹೇಳಿಬಿಟ್ಟು. ಸೊ ರನ್ನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಗೋಲ್ಡನ್ ಬಾರ್ಡರ್ ಇದೆಯಲ್ಲ, ಆ ಬಾರ್ಡರ್ನ ಇಟ್ಬಿಟ್ಟು ನೋಡೋಣ ಹೆಂಗೆ ಬರುತ್ತೆ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ನನ್ನ ಮುಂದಿನ ವೀಡಿಯೋಸಲ್ಲಿ, ಸ್ಟಿಚ್ ಎಲ್ಲ ಆದಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ಇವಾಗ ಬನ್ನಿ ಹೋಗೋಣ. ಅಮ್ಮನ ಕರ್ಕೊಂಡು ಬಂದು ಅಲ್ಲೇ ಪಕ್ಕದಲ್ಲೇ ಇದೆ ಬ್ಲೌಸನ್ನು ಹಾಕೋದು, ಅಲ್ಲೇ ಹಾಕ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. Let's go. ಈ ಒಂದು ಸ್ಯಾರಿಗೆ ಈ ಥರ ಬ್ಲೌಸನ್ನು ಕೂಡ ನೀವು ಮ್ಯಾಚ್ ಮಾಡ್ಕೋಬೋದು. ಮೈಸೂರು ಕ್ರೇಪಿಗೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ಈ ಥರ ಬ್ಲೌಸ್ನ. ಸೊ ಇದನ್ನು ಕೂಡ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದನೇ ತರಿಸಿರೋದು, ಪೀಸ್ನ ತರಿಸ್ಬಿಟ್ಟು ಹೊಲಿಸಿದ್ದೀನಿ. ಸೊ ಇದ್ರ ಬಗ್ಗೆನೂ ನಾನು ಡಿಟೇಲ್ಡಾಗಿ ವೀಡಿಯೋ ಮಾಡಿದ್ದೀನಿ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೋಬೋದು. ಎಸ್ಸಿ ಬನ್ನಿ ಹೋಗೋಣ. ಅಮ್ಮನ ಕರ್ಕೊಂಡು ಹಾಗೆ ಪಕ್ಕದಲ್ಲಿ ಬ್ಲೌಸ್ ಅಂಗಡಿ ಕೂಡ ಇದೆ, ಪಿಕೋ ಫಾಲ್ ಮಾಡಿಸೋದಿದೆ, ಅದನ್ನು ಮಾಡಿಸ್ಕೊಂಡು ಬರೋಣ. Let's go.
Bye.
Bye.
Say bye.
ಅಮ್ಮು ಇವಾಗ ಸ್ಕೂಲಿಂದ ಬಂದು ಸ್ವಲ್ಪ ದೋಸೆ ತಿನ್ಕೊಂಡ್ಲು, ತಿನ್ಕೊಂಡ್ಬಿಟ್ಟು ಮಲ್ಕೊಂಡ್ಲು. ಇವಾಗ ಬೇಗ ಎದ್ದಿದ್ದಾಳಲ್ವಾ, 1 hour, 1.5 hour ಒಳಗೂ ಮಲ್ಕೊತಾಳೆ. ಅಷ್ಟರಲ್ಲಿ ನಾನು ಒಂದು ಎರಡು ದೋಸೆಗಳನ್ನು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಕೋಬೇಕು. ನಾನು ಒಂದೆರಡು ದೋಸೆಗಳನ್ನ ತಿನ್ಕೊತೀನಿ. ಬ್ಯಾಟರ್ ಬಂದು ಮನೆಯಲ್ಲಿ ಮಾಡಿಲ್ಲ, ಸೊ ಇದು ತರಿಸಿರೋದು ಆಚೆಯಿಂದ, ಇನ್ಸ್ಟಾಮಾರ್ಟಲ್ಲಿ ತರಿಸ್ಕೊಂಡಿದ್ದೀನಿ. ಐಡಿ ಅವ್ರದ್ದು ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಇದು ಯಾವಾಗಲೂ ನನಗೆ ಇದೇ ಇಷ್ಟ, ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಸೊ ಇವಾಗ ತಾನೇ ಮಲ್ಕೊಂಡ್ಬಿಟ್ಟು ಎದ್ಲು. ಎದ್ಬಿಟ್ಟು ಇವಾಗ ಎಲ್ಲ ಡ್ರೆಸ್ಗಳೆಲ್ಲ ಅಲ್ಲಿ ಮಡ್ಚಿ ಮೇಲೆ ಇಡ್ತಾ ಇದ್ದೀನಿ. ಅವಳು ಈ ಡ್ರೆಸ್ನ ಹಾಕೋಬೇಕಂತೆ, ಹಠ ಮಾಡಿಸ್ಬಿಟ್ಟು ಹಾಕ್ಕೊಂಡಿದ್ದಾಳೆ. ಎದ್ದು ನಿಂತ್ಕೊ, ಹೆಂಗೆ ಕಾಣಿಸ್ತೀಯ ನೋಡೋಣ.
ನೋಡಿ, ಅವಳ ಡ್ರೆಸ್ ನೋಡಿ ಹೆಂಗ್ ಮಾಡ್ತಾಳೆ. ಹಾಕೊಂಡ್ಬಿಟ್ಟು ತೋರ್ಸ್ಬೇಕಂತೆ ಅವಳು. ಇವಾಗ ಅಲ್ಲಿ ಇದು ಗೋಲ್ಡ್ ಕಲರ್ ಸಾರಿ ಟ್ರೆಂಡ್ ಆಗಿದೆ ನೋಡಿ ಇವಾಗ. ಅದಕ್ಕೆ ನೀವು ಕಾಂಟ್ರಾಸ್ಟ್ ಆಗಿ ಈ ಥರ ಬ್ಲೌಸ್ನ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಏನು ಬುತ್ತು? ಏನಿಲ್ಲ, ಅಷ್ಟೇ ಇರೋದು ಅದು. ಚೆನ್ನಾಗಿದೆ ಈ ಒಂದು ಡ್ರೆಸ್, ತುಂಬಾ ಇಷ್ಟ ಆಯಿತು ನನಗೆ. ಇದನ್ನು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದೀನಿ. ಆಲ್ರೆಡಿ ಇದ್ರ ಬಗ್ಗೆ ನಾನು ಡಿಟೇಲ್ಡ್ ಆಗಿ ವಿಡಿಯೋ ಮಾಡಿದ್ದೀನಿ, ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ಇವಾಗ ಪ್ಲೇ ಟೈಮು. ಇದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದೀನಿ, ಲಟ್ಟು ಲ್ಯಾಂಡ್ ಅಂತ. ಹೆಂಗಿದೆ ನೋಡೋಣ ಟಾಯ್ಸ್. ಇವಾಗ ಅಮ್ಮು ಎಲ್ಲ ಕೆಳಗಡೆ ಹಾಕ್ತಾಳೆ. ಎಸ್, ಟ್ರೈ ಮಾಡಿ ಇವಾಗ. ಹಾಂ, ಟಾಂಗ್ ಎಲ್ಲೋಯ್ತು ಅಮ್ಮು? ಟಾಂಗು, ಇದ್ರದ್ದು ಟಾಂಗ್ ಎಲ್ಲೋಯ್ತು? ಅದಕ್ಕೊಂದು ಟಾಂಗ್ ಕೊಟ್ಟಿರ್ತಾರೆ. ಮೀನ್ಸ್ ಟಾಂಗ್ ಅಂದರೆ ಈ ಥರ ಇಲ್ಲಿದೆ ನೋಡಿ. ಈ ಥರ ಗ್ರಿಪ್ ಹೋಲ್ಡ್ ಮಾಡಿಬಿಟ್ಟು ನಾವು ಪರ್ಟಿಕ್ಯುಲರ್ ಯಾವುದಿದೆ ಅದ್ರ ರೆಸ್ಪೆಕ್ಟಿವ್ ಕಲರ್ನ ಅದಕ್ಕೆ ಹಾಕಬೇಕು. ಸೊ ಇವಾಗ ಹಾಕ್ತಾಳೆ, ನಿನ್ ವೇಟ್ ಮಾಡಿ ನೋಡಿ. ಹಾಂ, ನೀನು ಹಾಕಮ್ಮು ಇವಾಗ. ಬಿಡು. ಹಾಂ, ರೆಡ್ ಕಲರ್ ಹಾಕು, ರೆಡ್ ಕಲರ್ ಎತ್ಕೊ. ಹ್ಞೂ, ಸರಿ. ಹಾಂ, ಕರೆಕ್ಟಾಗಿ ಹಾಕು. Good girl. Next. Good girl, very good. Next. Very good girl. Next. Red, red ಎಲ್ಲಿ? Very good girl ಅಂತ ಹೇಳ್ಬೋದು. ಮಕ್ಕಳಿಗೆ ನೀವು ಕಲರ್ ಐಡೆಂಟಿಫಿಕೇಶನ್ಸ್ನ ಕಲಿಸ್ಬೇಕಂದಾಗ ತುಂಬ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು ಈ ಒಂದು ಟಾಯಿ. ಹಾಕ್ತಾಳೆ ಸಮ್ಟೈಮ್ಸು, ಸಮ್ಟೈಮ್ಸ್ ಈ ಥರ ಕ್ರ್ಯಾಂಕಿ ಮಾಡಿಬಿಡ್ತಾಳೆ ನೋಡಿ. ಆ ಫಸ್ಟಿಗೆ ಕರೆಕ್ಟ್ ಹಾಕಿದ್ಲು ಎಲ್ಲೋನೆಲ್ಲ, ಇವಾಗ ನೆಕ್ಸ್ಟ್ ಹಾಕಂದ್ರೆ ಆರೆಂಜ್ ಹಾಕು, ಕರೆಕ್ಟಾಗಿ ಆರೆಂಜ್ಗೆ ಹಾಕು, ಆರೆಂಜ್. ಹಾಂ, ಕರೆಕ್ಟ್, ಗುಡ್ ಗರ್ಲ್. ನೆಕ್ಸ್ಟ್ ಕರೆಕ್ಟಾಗಿ ಹಾಕಬೇಕು. ಗ್ರೀನ್ ಹಾಕಮ್ಮು, ಅಮ್ಮ ಇದು ಗ್ರೀನ್ ಹಾಕು. ಏಯ್, no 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 no, wrong. Green one one ಹಾಕಬೇಕು, ಆ ಥರ ಅಲ್ಲ, ಒನ್ ಒನ್ ಹಾಕಬೇಕು. ಒನ್ ಇದು ಹಾಕು. ಗುಡ್. ಇದು ಗ್ರೀನ್ ಹಾಕು, ಗ್ರೀನ್ ಹಾಕು. ಎಲ್ಲ ಹಾಕ್ತಾಳೆ, ಗೊತ್ತಿದೆ ಕಲರ್ಸ್ ಎಲ್ಲ. ಈ ಥರ ಒಂದು ಇಂಟ್ರೆಸ್ಟಿಂಗ್ ಗೇಮ್ ಅಂತ ಹೇಳ್ಬೋದು ಇದು. ಇದನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸಿರೋದು, ಲಟ್ಟು ಲ್ಯಾಂಡ್ ಅಂತ ಪೇಜಲ್ಲಿ ಚೆಕ್ ಮಾಡ್ಬೋದು ನೀವಿದೆ. ಕರೆಕ್ಟಾಗಿ ಹಾಕ್ಬೇಕು Aruksha, ಕರೆಕ್ಟಾಗಿ ಹಾಕು. ಎಸ್, ಇದು. ಸೊ ಇದನ್ನ ಈ ಥರ ಅಲ್ದೇನೂ ಕೂಡ ನೀವು ಈ ಥರನೂ ಗೇಮ್ ಆಡ್ಬೋದು. ಹಿಂಗೆ ಮೇಲೆ ಒಂದ್ ಮೇಲೆ ಒಂದ್ ಇಟ್ಬಿಟ್ಟು ಸೊ ಈ ಥರನೂ ಗೇಮ್ ಆಡ್ಬೋದು ನೀವು. ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಥರನೂ ಆಟ ಆಡ್ಬೋದು ಅದನ್ನ. ಒಂದ್ ಮೇಲೆ ಒಂದ್ ಹಾಕಮ್ಮ, ಈ ಥರ ಜೋಡ್ಸು, ಒಂದ್ರ ಮೇಲೆ ಒಂದು, ಇದ್ರ ಮೇಲೆ ಇದು ಜೋಡ್ಸು. ನೀನ್ ಜೋಡಿಸ್ತೀಯಾ? Good girl. Next ಜೋಡ್ಸು.
ಸೊ ಇವಾಗ ಈವ್ನಿಂಗು ಸ್ನ್ಯಾಕ್ಸ್ ಟೈಮು. ಸ್ನ್ಯಾಕಿಗೆ ಏನು ತಿಂತಾ ಇದೆಯಮ್ಮ? ಇದೇನಮ್ಮ? ಏನದ ಹೇಳು? ಏನು ಸ್ನ್ಯಾಕ್? ಏನು ಏನಂತಾರೆ ಇದಕ್ಕೆ? ಏನಿದ? ಮಖಾನ ತಿಂತಾ ಇದ್ದಾಳೆ. ಸೊ ಈ ಥರ ಮಖಾನ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಬೋನ್ಸ್ ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ, ಸ್ಟ್ರೆಂತ್ ಬರುತ್ತೆ ಬೋನ್ಸಿಗೆ. ನನಗೆ ತಿನ್ನಿಸ್ತಾಳೆ, ಅವಳು ತಿಂತಾ ಇದ್ದಾಳೆ.
ಈವ್ನಿಂಗು ಕೆಳಗಡೆ ಪಾರ್ಕಿಗೆ ಹೋಗಿದ್ವಿ. ಹಾಗೆ ಲೈಟಾಗಿ ಮಳೆ ಬಂದುಬಿಡ್ತು. ಸೊ ಮೇಲೆ ಬಂದ್ವಿ ಮಳೆ ಬಂದಾಗ. ಸೊ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಆನಿಯನ್ ಪಕೋಡ ಮಾಡೋಣ ಅಂತ ಮಾಡ್ದೇನೆ. ಮುಂದೆ ಶೇರ್ ಮಾಡ್ತೀನಿ, ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ವ, so please do subscribe to my YouTube channel. Subscribe ಮಾಡಿಬಿಟ್ಟು ನಿಮ್ಮ ಅನಿಸಿಕೆ ಏನು ಅಂತ ಅನಿಸೋದನ್ನು ತಿಳಿಸಿ ನನಗೆ.
ಸೊ ಮಳೆ ಬರ್ತಾ ಇದೆ ಅಲ್ವಾ ಆಚೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೇಚರ್ ಅಲ್ವಾ. ಮಳೆಯಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ನಮ್ಮ ಕ್ವಾರ್ಟರ್ಸಲ್ಲಿ ಮಳೆ ಬಂದಾಗಂತೂ ಸೂಪರಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಆನಿಯನ್ ಪಕೋಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ತುಂಬ ಸಖತ್ತಾಗಿರುತ್ತಲ್ವ ಈ ಮಳೆಗೆ ಆನಿಯನ್ ಪಕೋಡ, ತುಂಬಾ ಟೇಸ್ಟಿಯಾಗಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಪ್ರೊಸೀಜರು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊತೀನಿ. ಫಸ್ಟು ಈ ಥರ ಆನಿಯನನ್ನು ನೀವು ಉದ್ದುದ್ದಕ್ಕೆ ಈ ಥರ ಹೆರ್ಚಿ ಇಟ್ಕೊಳ್ಳಿ. ಚಿಕ್ಕದಾಗಿ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಉದ್ದುದಾಗಿ ನೀವು ಆನಿಯನನ್ನು ಕಟ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಪಕೋಡ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಸೊ ಚಿಲ್ಲಿನೂ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ದೊಡ್ಡದಾಗಿ ಬೇಡ. ಚಿಲ್ಲಿನೂ ಕೂಡ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿರಿ. ಸೊ ಇವಾಗ ಚಿಲ್ಲಿನ ಆ್ಯಡ್ ಮಾಡ್ತೀನಿ ಇದಕ್ಕೆ. ಈ ಥರ ಅಜ್ವೈನ್ ಇರುತ್ತಲ್ಲ, ಇದನ್ನ ಸ್ವಲ್ಪ ಹಾಕೊಳ್ಳಿ. ಕೊತ್ತಂಬರಿನೂ ಕೂಡ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡಿ. ಚಿಕ್ಕದಾಗಿ ಹಾಕೊಳ್ಳಿ, ಕಟ್ ಮಾಡಿಬಿಟ್ಟು ಹಾಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಕೊತ್ತಂಬರಿನೂ ಆ್ಯಡ್ ಮಾಡಿ. ನೆಕ್ಸ್ಟು ಭಾಗ್ಯಲಕ್ಷ್ಮಿ ಅವ್ರದ್ದು ಬೇಸನ್ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳಿ, ಜಾಸ್ತಿ ನೀರು ಹಾಕಬೇಡಿ. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ ಇದಕ್ಕೆ ಇವಾಗ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿ.
ಸೊ ಈ ಹಂತಕ್ಕೆ ಕಲಿಸ್ಕೊಳ್ಳಿ. ಇನ್ನೊಂದು ಏನು ಸೀಕ್ರೆಟ್ ಅಂದರೆ ಆನಿಯನ್ ಪಕೋಡದು, ನೀವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀರಾ ಅಷ್ಟು ಚೆನ್ನಾಗಿ ಆನಿಯನ್ ಪಕೋಡ ಬರುತ್ತೆ ಅಂತ ಹೇಳ್ಬೋದು. ಪಕ್ಕದಲ್ಲಿ ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಫುಲ್ ಕಾದ ತಕ್ಷಣ ಬಿಡೋದು ಅಷ್ಟೇ, ಸಿಂಪಲ್ ಅಂತ ಹೇಳ್ಬೋದು ಆನಿಯನ್ ಪಕೋಡ. ನೋಡ್ಬೋದು, ಆನಿಯನ್ ಪಕೋಡ ರೆಡಿ ಆಗಿದೆ. ತುಂಬಾ ಟೇಸ್ಟಿ ಆಗಿದೆ ಅಂತ ಹೇಳ್ಬೋದು. ಈ ರೀತಿ ಸಿಂಪಲಾಗಿ ಮಾಡ್ಕೊರಿ, ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿದೆ ಆನಿಯನ್ ಪಕೋಡ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಟೇಸ್ಟ್ ಮಾತ್ರ ಸೂಪರ್ಬ್ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ರೆಡ್ ಚಿಲ್ಲಿ ಸಾಸ್ನ ನೀವು ಹಚ್ಕೊಂಡು ತಿಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ.